ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕುಂಬಳಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನರಸಿಂಹಮೂರ್ತಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಮಾಜಿ ಅಧ್ಯಕ್ಷರಾದ ಪಟೇಲ್ ದೇವರಾಜ್ ಅವರಿಂದ ತೆರವಾದ ಸ್ಥಾನಕ್ಕೆ ಇಂದು ನೂತನ ಆಯ್ಕೆಯಾದ ನರಸಿಂಹಮೂರ್ತಿ ಅವರು ಅಧಿಕಾರ ವಹಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರು, ನಮ್ಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಗೆ ವೇಗ ನೀಡಿದಷ್ಟು ಬೇಗ ಸಂಪೂರ್ಣಗೊಳಿಸಲಾಗುವುದು ಹಾಗೂ ಇನ್ನು ಆಗಬೇಕಾದ ಕೆಲಸಗಳಿಗೆ ಒತ್ತು ನೀಡಲಾಗುವುದು ಎಂದು ತಿಳಿಸಿದರು.
ನಮ್ಮ ಮೇಜರ್ ಯಾವುದೂ ಇಲ್ಲ, ಸಣ್ಣ ಪುಟ್ಟ ಕೆಲಸ ಅದನ್ನು ನಮ್ಮ ಅವಧಿ ಮುಗಿಸ್ತೀವಿ.
ಏನೆಲ್ಲ ಯೋಜನೆಗಳಿದೆ ತಾವು ಆದ್ಯತೆ ಕೊಡ್ತೀರಾ ಸರ್?
ಎಲ್ಲ ಐತೆ, ಕುಡಿಯೋ ನೀರು ಎಲ್ಲ ಆಲ್ರೆಡಿ ನಮ್ಮಲ್ಲಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನಮ್ಮ ಶಾಸಕರು ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗಿಸಿದ್ದಾರೆ. ಏನಿದೆ ಬೇರೆ ಏನಾದ್ರು ಬಂದರೆ ಮಾತ್ರ ಮಾಡಬೇಕಷ್ಟೆ, ಅಷ್ಟು ಕೆಲಸ ನಮ್ಮಲ್ಲಿ
ಈ ಒಂದು ಸ್ಥಾನಮಾನ ಸಿಕ್ಕಿದ್ದಕ್ಕೆ ನಿಮ್ಮ ನಾಯಕರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಸಕರಿಂದನೇ ಅದು.
ನಿಜ.
ನಮ್ಮ ಎಲ್ಲ ಸದಸ್ಯರು ನಮ್ಮ ಒಟ್ಟುಗೂಡಿ ನಮ್ಮನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವ್ರು ನಾವು ಕೃತಜ್ಞತೆಯಾಗಿ ನಾವು ಭಾಗಿಯಾಗಿರ್ತೀವಿ.
ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಶುಭ ಕೋರಿದರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂಥ ನರಸಿಂಹಣ್ಣನವರೇ ಹಾಗೂ ಪಂಚಾಯಿತಿ ಎಲ್ಲ ಸದಸ್ಯರು ಕೂಡ ಆಶೀರ್ವಾದನ ಮಾಡಿ, ಅಧ್ಯಕ್ಷರು ಆಗೋದು ಈಜಿ, ಆದಮೇಲೆ ಕೂಡ ಭಗವಂತ ಅವ್ರಿಗೆ ಎಲ್ಲರೂ ಸಹಿಸ್ಕೊಂಡು ಜೊತೇಲಿ ಹೋಗುವಂಥ ಶಕ್ತಿ ಕೊಡಲಿ. ಯಾಕೆಂದರೆ ಅವ್ರು ಇಲ್ಲೇ ಸ್ಥಳೀಯರಾಗಿರೋದ್ರಿಂದ, ಎಲ್ಲರ ಹತ್ರ ವಿಶ್ವಾಸವಾಗಿರೋದ್ರಿಂದ, ಅವರ ಜನಪ್ರಿಯ ಶಾಸಕರು ಆಶೀರ್ವಾದದಿಂದ, ಎಲ್ಲರೂ ಮೆಂಬರ್ಸು ಎಲ್ಲರೂ ಆಶೀರ್ವಾದದಿಂದ ಭಗವಂತ ಅವ್ರಿಗೆ ಇನ್ನೂ ಈ ಗ್ರಾಮ ಪಂಚಾಯತಿನ ಹೆಚ್ಚಿನ ಮಟ್ಟಕ್ಕೆ ತೊಗೊಂಡೋಗೋಂಥ ಶಕ್ತಿ ಕೊಡಲಿ. ಏನೇನು ಅಭಿವೃದ್ಧಿ ಪೆಂಡಿಂಗ್ ಇದೆ ಅಂಥದನ್ನು ಜನಪ್ರಿಯ ಶಾಸಕರ ಹತ್ರ ಹೋಗಿ ನಮ್ಗೆ ಆಗಲೇಬೇಕು. ಯಾಕೆಂದರೆ ಅವಕಾಶ ಕಮ್ಮಿ ಇರೋದ್ರಿಂದ ನಮ್ಮ ಅವಧಿಲಿ ಏನು ಕೆಲಸ ಮಾಡಿದ್ದೀವಿ ಅನ್ನೋದೇ ಉಳಿಯೋದು. ಹಾಗಾಗಿ ಶಾಸಕರು ಆಶೀರ್ವಾದ ತಗೊಂಡು ಏನು ಉಳಿದಿದೆ ಕೆಲಸ, ಯಾವುದು ಅರ್ಜೆಂಟ್ ಆಗಬೇಕು, ಆ ಕೆಲಸವನ್ನು ಭಗವಂತ ಆದಷ್ಟು ನೆರವೇರಿಸ್ಕೊಡ್ಲಿ ಅಂತ ಹೇಳಿ ಇವತ್ತು ಶುಭ ಕೋರಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.
ಕೈ ಕೈ ಯಾರ್ದ ತೆಗೋಣ ಕೈಯೇ ಇರ ಇರಕ್ ಇರಕ್ ಇರಕ ಕೈ ತೆಗೀರಿ ಸರ್.
ಇರಕ ಇರಕ ಒಂದು ನಿಮಿಷ.